ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಕುಜ ಮಂಗಳ ಸಿಂಹ ರಾಶಿಯಿಂದ ಕನ್ಯಾ ರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ ಈ ತಿಂಗಳ ಕೊನೆಗೆ, ಅಂದ್ರೆ ಜುಲೈ ಇಪ್ಪತ್ತೆಂಟನೇ ತಾರೀಕಿಗೆ. ಹಾಗಾದ್ರೆ ಈ ಒಂದು ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನದವ್ರಿಗೆ ಕುಜ ಎಂಟನೇ ಮನೆ ಅಧಿಪತಿಯಾಗಿ ಬಂದಿರ್ತಾನೆ. ಒಂದಷ್ಟು ಪ್ರಾಬ್ಲಮ್ ಅನ್ನ, ಒಂದಷ್ಟು ಸಮಸ್ಯೆಗಳನ್ನ, ಒಂದಷ್ಟು ಮೆಂಟಲ್ ವರೀಸ್ಗಳನ್ನ ಖಂಡಿತ ಕ್ರಿಯೇಟ್ ಮಾಡ್ತಾನೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ, ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಯಾವುದೇ ಕಾರಣಕ್ಕೂ ನಿಮ್ಗೆ ಹೆದರಿಸುವುದಕ್ಕೆ ನಾನು ಮಾಡ್ತಾ ಇಲ್ಲ. ಪ್ರಿಕಾಷನ್ ತಗೊಳ್ಳಿಕ್ಕೆ ಬೇಕಾಗಿ, ಮುಂಜಾಗ್ರತೆಗೆ ಬೇಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಮೇ ಬಿ ಈ ವಿಡಿಯೋವನ್ನು ನೋಡಿಕೊಂಡು ನಾನು ಹೇಳಿದ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಅಲ್ಲೇನು ಮುಂದೆ ತುಂಬಾ ದೊಡ್ಡ ಮಟ್ಟಿಗೆ ಸಮಸ್ಯೆಗಳಾಗಬೇಕು, ಮೇ ಬಿ ಅದರಿಂದ ನೀವು ಬಚಾವಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಮೆಂಟ್ ಮಾಡ್ಬೇಕಾದ್ರೆ ವಿಡಿಯೋ ನೋಡಿಕೊಂಡು ನಂತರ ಕಮೆಂಟ್ ಮಾಡಿ ಅಂತ ಹೇಳ್ತೇನೆ. ಅಲ್ಲಿವರೆಗೆ ದಯವಿಟ್ಟು ಕಮೆಂಟ್ ಅನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳು ಅಂದ್ರೆ ಜುಲೈ ತಿಂಗಳ ಇಪ್ಪತ್ತ ನಾಲ್ಕನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ ಝೂಮ್ ಮುಖಾಂತರ. ಈ ತರಗತಿ ಬಂದು ಸಂಖ್ಯಾಶಾಸ್ತ್ರ ಆಧಾರಿತ ಸಹಿಗಳ ರಹಸ್ಯ, ಅಂದ್ರೆ ಸಿಗ್ನೇಚರ್ನ ರಹಸ್ಯ, ನೀವು ಮಾಡುವಂತಹ ಹಸ್ತಾಕ್ಷರ ಏನಿದೆ ಅವುಗಳ ರಹಸ್ಯ. ಹಾಗಾದ್ರೆ ಈ ಹಸ್ತಾ ಹಸ್ತಾಕ್ಷರವನ್ನ ಯಾವ ತರ ಮಾಡಬೇಕು, ಈ ಯಾವುದೇ ಹಸ್ತಾಕ್ಷರವನ್ನ ಯಾವ ತರ ನೀವು ಮಾಡ್ತಾ ಇದ್ದೀರಾ, ಅದರ ಇಂಪ್ಯಾಕ್ಟ್ ಏನಿದೆ, ಅದರ ಜೊತೆಗೆ ನಿಮಗೆ ಲೋಶೋ ಗ್ರಿಡ್ ಟೆಕ್ನಿಕ್ ಇರ್ಬೋದು, ಮೊಬೈಲ್ ಟೆಕ್ನಿಕ್ ಇರ್ಬೋದು, ಮೊಬೈಲ್ ನಂಬರ್ ಟೆಕ್ನಿಕ್ ಇರ್ಬೋದು, ಅದನ್ನು ಕೂಡ ಈ ಕ್ಲಾಸಲ್ಲಿ ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಕ್ಲಾಸ್ ಇರುತ್ತೆ. ಈ ಒಂದು ವಿದ್ಯೆಯನ್ನ ಕಲ್ತುಕೊಂಡು ನೀವು ಒಂದಷ್ಟು ಜನರ ಜೀವನದಲ್ಲಿ ಪರಿವರ್ತನೆಯನ್ನ ತರ್ಬೋದು ಅಥವಾ ಖುದ್ದು ನೀವು ಪರಿವರ್ತನೆಗೆ ಒಳಗಾಗ್ಬೋದು. ಹಾಗಾದ್ರೆ ತಡ ಮಾಡದೆ ಕೆಳಗಡೆ ನಂಬರ್ ಅನ್ನ ಕೊಟ್ಟಿದ್ದೇನೆ, ಒಂದು ಶಕುಂತಲಾ ಮೇಡಮ್ ಮತ್ತೆ ಮಂಜುಳಾ ಮೇಡಮ್, ದಯವಿಟ್ಟು ಇವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ, ಬಹಳ ಫೇವರೇಬಲ್ ಆಗುತ್ತೆ. ಅದರ ಜೊತೆಗೆ ಈ ಡೀಟೇಲ್ಸ್ ಏನಿದೆ ಇದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿಂದ ಕೂಡ ನೀವು ನಂಬರ್ ಅನ್ನ ಪಿಕ್ ಮಾಡಿ ಅವ್ರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸವನ್ನ ನೀವು ಖಂಡಿತ ಮಾಡ್ಬೋದು. ಇದನ್ನ ನೀವು ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನ ಎರಡರಿಂದ ಕೂಡ ಖಂಡಿತ ನೀವು ನೋಡ್ಕೊಳ್ಬೋದು. ಇಲ್ಲಿ ಬಹಳ ವಿಶೇಷವಾಗಿ ಕುಜ ಈಗ ಸಿಂಹರಾಶಿಯಲ್ಲಿದ್ದಾನೆ, ಕನ್ಯಾ ರಾಶಿಗೆ ಎಂಟ್ರಿ ಮಾಡ್ತಾನೆ. ಓಕೆ, ಇಲ್ಲಿದ್ದಾನೆ ಕುಜ. ಓಕೆ, ಕನ್ಯಾ ರಾಶಿಗೆ ಎಂಟ್ರಿ ಮಾಡ್ತಾನೆ. ಇದ ಮುಖ ಈ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನದವ್ರಿಗೆ ಕುಜ ಬಂದು ಥರ್ಡ್ ಲಾರ್ಡ್, ಮೂರನೇ ಮನೆ ಅಧಿಪತಿ, ಆ ನಂತರ ಆತ್ರ ಆತ ಎಂಟನೇ ಮನೆ ಅಧಿಪತಿಯಾಗಿ ಬಂದಿರ್ತಾನೆ. ಓಕೆ, ಸೊ ಇಲ್ಲಿ ಎಂಟನೇ ಮನೆ ಅಧಿಪತಿಯಾಗಿ ಬರುವುದೇ ದೊಡ್ಡ ಸಮಸ್ಯೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಎಂಟನೇ ಮನೆ ಬಂದು ಆಯುಷ್ಯ ಸ್ಥಾನ, ಟೋಟಲಿ ಟ್ರಾನ್ಸ್ಫಾರ್ಮೇಶನ್ ಅನ್ನು ಕೊಡುವಂತಹ ಸ್ಥಾನ ಎಂಟನೇ ಮನೆ ಆಗಿರುತ್ತೆ. ಆಕಸ್ಮಿಕ ಘಟನೆಗಳನ್ನ, ಆಕಸ್ಮಿಕ ರೀತಿಯಲ್ಲಿ ಏರಿಳಿತಗಳನ್ನ, ವಿಪರೀತ ರೀತಿಯಲ್ಲಿ ಫ್ಲಕ್ಚುಯೇಷನ್ಗಳನ್ನ ಉಂಟು ಮಾಡುವಂತಹ ಒಂದು ಭಾವ ಅಂತ ಏನಿದೆ ಅದು ಏಯ್ತ್ ಹೌಸ್ ಆಗಿರುತ್ತೆ. ಹಾಗಾದ್ರೆ ಅದರ ಲಾರ್ಡ್, ಅದರ ಅಧಿಪತಿ ನಿಮ್ಮ ರಾಶಿ ಅಥವಾ ಲಗ್ನದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ ಗೋಚರದಲ್ಲಿ ಅಂದಾಗ ಆ ಸಮಯದಲ್ಲಿ ಸಾಧಾರಣ ನಿಮ್ಗೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನವರೆಗೆ, ಅಂದ್ರೆ ಜುಲೈ ಇಪ್ಪತ್ತೆಂಟರಿಂದ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನವರೆಗೆ ಆಲ್ಮೋಸ್ಟ್ ನೀವೊಂದು ಡೇಂಜರ್ ಝೋನ್ ಅಲ್ಲಿ ಇರ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಕಾರಣ ಹೇಳಿಕೊಡ್ತೀನಿ ನಾನು, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡ್ಬೇಕು. ಇಲ್ಲೇನಾಗುತ್ತೆ, ಎಂಟನೇ ಮನೆ ಅಧಿಪತಿಯಾಗಿ ಆತ ನಿಮ್ಮ ಲಗ್ನ ಮತ್ತೆ ರಾಶಿಯಲ್ಲಿ ಭ್ರಮಣ ಮಾಡಿದಾಗ ಓವರ್ ಆಲ್ ನಿಮ್ಗೆ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ತುಂಬಾನೇ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರಲ್ಲೂ ಕೂಡ ಯಾರಿಗೆಲ್ಲ ಬುಧ ದಶೆ ನಡೀತಾ ಉಂಟು ಅಥವಾ ಕುಜ ದಶೆ ನಡೀತಾ ಉಂಟು ಅಥವಾ ಸೂರ್ಯ ದಶೆ ನಡೀತಾ ಉಂಟು, ಸೊ ನಿಮ್ಗೆಲ್ರಿಗೂ ಕೂಡ ಈ ಸಮಸ್ಯೆಯನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನನ್ನ ಲೆಕ್ಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು. Be careful. ಆನಂತರ ನೋಡಿ ಇಲ್ಲೇನಾಗುತ್ತೆ, ಕುಜ ಅಷ್ಟೇ ಅಲ್ಲ, ಕುಜ ಏನ್ ಮಾಡ್ತಾನೆ, ಶನಿಯ ದೃಷ್ಟಿಗೊಳಗಾಗಿದ್ದಾನೆ. ಶನಿ ಯಾರು? ಆತ ನಿಮ್ಮ ಪಂಚಮಾಧಿಪತಿ ಮತ್ತೆ ಸಿಕ್ಸ್ತ್ ಲಾರ್ಡ್, ಆರನೇ ಮನೆ ಅಧಿಪತಿ, ರೋಗ ಋಣ ರಿಪುವಿನ ಅಧಿಪತಿ ಯಾರಾಗ್ತಾನೆ? ನಮ್ಮ ಶನಿ ಆಗ್ತಾನೆ. ಹಾಗಾದ್ರೆ ಎಲ್ಲೋ ಒಂದು ಕಡೆ ನಿಮ್ಗೆ ಶನಿ ಮಹಾರಾಜ ಕುಜನನ್ನ ನೋಡುವುದರಿಂದ ಕೂಡ ಆತ ನಿಮ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ಶನಿ ಮಹಾರಾಜ ವಕ್ರಿಯಾಗಿ ಆರನೇ ಮನೆ ರಾಹು ಹತ್ರ ಬರ್ತಾ ಇದ್ದಾನೆ. ಇದು ಕೂಡ ಒಳ್ಳೆ ಲಕ್ಷಣ ಅಂತೂ ಡೆಫಿನೆಟ್ ಆಗಿ ಅಲ್ಲ. ನೆನ್ಪಿಟ್ಕೊಳ್ಳಿ, ಒಂದು ಆರೋಗ್ಯದ ಸಮಸ್ಯೆ, ಏನು ಆರೋಗ್ಯದ ಸಮಸ್ಯೆ ಬರ್ಬೋದು? ಒಂದು ಬ್ಲಡ್ ರಿಲೇಟೆಡ್, ರಕ್ತಕ್ಕೆ ಸಂಬಂಧಪಟ್ಟಂತ ತೊಂದರೆಗಳನ್ನ ನೀವು ಅನುಭವಿಸ್ಬೋದು. ಯಾರಿಗೆಲ್ಲ ಇದುವರೆಗೆ ಬ್ಲಡ್ ಪ್ರೆಷರ್ನ ಸಮಸ್ಯೆ ಇದೆ, ಮೇ ಬಿ ಅದು ಇನ್ಕ್ರೀಸ್ ಆಗ್ಬೋದು. ಯಾರಿಗೆಲ್ಲ ಶುಗರ್ ಪ್ರಾಬ್ಲಮ್ ಇದೆ ಅದು ಇನ್ಕ್ರೀಸ್ ಆಗ್ಬೋದು. ಅಥವಾ ನಿಮ್ಗೆ ನಿಮ್ಮ ಒಂದು ಬ್ಲಡ್ ಅಲ್ಲಿ ಏನಾದ್ರೂ ಐರನ್ ಕಂಟೆಂಟ್ಸ್ ಕಡಿಮೆ ಇದೆ ಅಥವಾ ಇನ್ನಿತರ ಯಾವುದೇ ಡೆಫಿಷಿಯನ್ಸಿ ಇದೆ, ಪ್ರಾಬ್ಲಮ್ ಇದೆ ಅಂದಾಗ ಡೆಫಿನೆಟ್ ಆಗಿ ಅದರಲ್ಲಿ ಇನ್ಕ್ರೀಸ್ ಆಗುವಂಥದ್ದು, ತೊಂದರೆ ಕೊಡುವಂಥದ್ದು, ನಿಮ್ಮನ್ನ ಹಾಸ್ಪಿಟಲ್ಗೆ ಕಳಿಸುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿದೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ಪರಿಹಾರ ಹೇಳಿಕೊಡ್ತೇನೆ, ಹೆದರುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ಎಂಟನೇ ಮನೆ ಅಧಿಪತಿಯಾಗಿ ಬಂದಿರುವುದರಿಂದ ಈಗ ಸ್ತ್ರೀಯರಿಗಾದ್ರೆ ಏನಾಗುತ್ತೆ, ನಿಮ್ಮ ಗಂಡನ ಮನೆಯಲ್ಲಿ ಸಮಸ್ಯೆಗಳಾಗ್ಬೋದು. ಮದುವೆ ಆದ ಸ್ತ್ರೀಯರಿಗೆ ಗಂಡನ ಮನೆಯಲ್ಲಿ ಸಮಸ್ಯೆಗಳು, ಇನ್ಲಾಸ್ ಅಲ್ವಾ, ಅಲ್ಲಿ ಪ್ರಾಬ್ಲಮ್ ಆಗುವಂಥದ್ದು. ಅತ್ತೆ ಮನೆಯಲ್ಲಿ ಅಲ್ಲಿ ಮೇ ಬಿ ನಿಮ್ಮನ್ನ ಅವ್ರು ಕೆಳಗಾಕ್ಲಿಕ್ಕೆ ನೋಡುವಂಥದ್ದು, ಅಥವಾ ದೈಹಿಕ ರೀತಿಯಲ್ಲಿ ನಿಮ್ಗೆ ಹಿಂಸೆ ಕೊಡುವಂಥದ್ದು, ಅಥವಾ ಕೆಲವೊಂದು ಬಾರಿ ಏನಾಗುತ್ತೆ, ಗಂಡನ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು ಕ್ರಿಯೇಟ್ ಆಗಿ ನೀವು ಮಾನಸಿಕ ರೀತಿಯಲ್ಲಿ ಹಿಂಸೆಯನ್ನು ಅನುಭವಿಸುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಇನ್ನೊಂದು ಎಂಟನೇ ಮನೆ ನಿಮ್ಮ ಹಿರಿಯರಿಂದ ಬರ್ತಕ್ಕಂತಹ ಪ್ರಾಪರ್ಟಿ. ಹಾಗಾದ್ರೆ ಹಿರಿಯರ ಪ್ರಾಪರ್ಟಿಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಡಿಸ್ಪ್ಯೂಟ್ ಆಗುವಂಥದ್ದು, ಅಲ್ಲಿಂದ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದರ ಜೊತೆಗೆ ನೀವೇನಾದ್ರೂ ಪ್ರಯಾಣ ಮಾಡ್ಬೇಕಾದ್ರೆ, ಯಾಕಂದ್ರೆ ಕುಜ ಬಂದು ಮೂರನೇ ಮನೆ ಅಧಿಪತಿ, ಮೂರನೇ ಮನೆ ಟ್ರಾವೆಲಿಂಗ್. ಹಾಗಾದ್ರೆ ಟ್ರಾವೆಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಮೇ ಬಿ ಆಕ್ಸಿಡೆಂಟ್ಸ್ಗಳು ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕಾದ್ರೆ ಆಗುತ್ತೆ. ಡ್ರೈವಿಂಗ್ ಮಾಡುವಾಗ ಜೊತೆಯಲ್ಲಿ ಯಾರನ್ನಾದ್ರೂ ಇರಿಸಿಕೊಳ್ಳಿ, ಅಥವಾ ನೀವು ಖುದ್ದು ಡ್ರೈವಿಂಗ್ ಮಾಡೋದನ್ನ ಬಿಟ್ಟು ಬೇರೆಯವ್ರನ್ನ ಡ್ರೈವರ್ನ ನೇಮಿಸಿಕೊಂಡು ಹೋಗಿ ಎಲ್ಲಾದ್ರೂ ದೂರ ಪ್ರಯಾಣ ಮಾಡ್ಬೇಕಾದ್ರೆ, ಓಕೆ, ಅರ್ಥ ಮಾಡ್ಕೊಳ್ಳಿ. ಆನಂತರ ಒಂದು ವಿಚಾರ ಏನಿದೆ ಅಂದ್ರೆ ನೋಡಿ, ಇಲ್ಲೇನಾಗುತ್ತೆ, ಕುಜನಿಗೆ ಹಿಂದ್ಗಡೆ ಕೇತು ಇದ್ದಾನೆ, ಆತ ಕುಜ ಮುಂದ್ಗಡೆ ಬರಬೇಕಾದ್ರೆ ಇಲ್ಲಿ ರಾಹು ಇದ್ದಾನೆ ಅಲ್ವಾ? ಕುಜನಿಗೆ ಹಿಂದ್ಗಡೆ ಕೇತು ಮತ್ತೆ ಹಿಂದ್ಗಡೆ ಕೇತು ಇದ್ದಾನೆ, ಮುಂದ್ಗಡೆ ಬರ್ಬೇಕಾದ್ರೆ ರಾಹು ಇದ್ದಾನೆ. ಇದು ಒಳ್ಳೆ ಲಕ್ಷಣ ಆಕ್ಚುಲಿ ಅಲ್ಲ. ಏನಾಗುತ್ತೆ ಗೊತ್ತಾ, ಈಗ ನಾವು ಕಾಳಸರ್ಪ ದೋಷ ಅಂತ ಕರಿತೇವೆ. ಆಕ್ಚುಲಿ ಕಾಳಸರ್ಪ ದೋಷದಲ್ಲಿ ಪ್ರಾಬ್ಲಮ್ ಉಂಟಾಗಲ್ಲ, ಬಟ್ ಯಾವಾಗ ಒಂದೇ ಒಂದು ಪ್ಲಾನೆಟ್ಸ್ ಇದೆಯಲ್ವಾ, ಅದು ಕೇತು ಮತ್ತೆ ರಾಹುವಿನ ಮಧ್ಯದಲ್ಲಿ ಸಿಕ್ಕಾಕೊಂಡಾಗ ಏನಾಗುತ್ತೆ, ಅದಕ್ಕೆ ಸಪೋರ್ಟರ್ ಯಾರು ಕೂಡ ಇರುವುದಿಲ್ಲ. ಆವಾಗ ಅದು ಜಾಸ್ತಿನೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ನಿಮಗೆ. ಇದನ್ನ ಬಹಳ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಈಗ ಎಣಿಸ್ಕೊಳ್ಳಿ, ಇಲ್ಲಿ ಮಧ್ಯದಲ್ಲೆಲ್ಲ ಪ್ಲಾನೆಟ್ಸ್ ಬಂತು ಅಂತ ಇಟ್ಕೊಳ್ಳೋಣ. ಆವಾಗ ಏನಾಗುತ್ತೆ, ಕುಜನಿಗೆ ಮುಂದೆ ಹೋಗುವಾಗ ಬೇರೆ ಯಾರಾದ್ರೂ ಸಪೋರ್ಟರ್ ಆಗಿ ಇರ್ತಾರೆ ಅಲ್ಲಿ, ಅದರಿಂದ ಅದು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಇಲ್ಲಿ ಏನಾಗುತ್ತೆ, ಹಿಂದ್ಗಡೆ ಹೋಗ್ತೀನಪ್ಪ, ಅಲ್ಲಿ ಕೇತು ಇದ್ದಾನೆ, ತೊಂದರೆ ಕೊಡ್ತಾನೆ, ಮುಂದ್ಗಡೆ ಬರ್ತೇನೆ, ಅಲ್ಲಿ ರಾಹು ಇದ್ದಾನೆ. ಅದಕ್ಕೋಸ್ಕರ ಈ ಸಮಯ ಏನಿದೆ ನಿಮ್ಗೆ ಅಂದ್ರೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ಪೀರಿಯಡ್ ಏನುಂಟು ಅದು ಬಹಳ ತೊಂದರೆಯನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದ ಪ್ರಿಕಾಷನ್ಸ್ ಗಳನ್ನ ನೀವು ಆ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಮೇ ಬಿ ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆ ಡೆಫಿನೆಟ್ ಆಗಿ ದೂರ ಆಗುತ್ತೆ. ಈ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು, ಫಸ್ಟ್ ಆಫ್ ಆಲ್ ಕನ್ಯಾ ಲಗ್ನ ಕನ್ಯಾ ರಾಶಿಯವರು ದಯವಿಟ್ಟು ಲೋನ್ಗೆ ಅಪ್ಲೈ ಮಾಡಬೇಡಿ. ನಿಮ್ಗೆ ಲೋನ್ ತಗೊಂಡ್ರೆ ಮುಂದೆ ಹೋಗಿ ಅದು ಪ್ರಾಬ್ಲಮ್ ಆಗುತ್ತೆ, ಫ್ರಾಡ್ ಆಗುತ್ತೆ, ತೊಂದರೆ ಆಗುತ್ತೆ, ಡೆಫಿನೆಟ್ ಆಗಿ ಆಗುತ್ತೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ನಂತರ ಲೋನ್ ಅನ್ನ ಅಕ್ಸೆಪ್ಟ್ ಮಾಡಿ, ಪರವಾಗಿಲ್ಲ ಅನ್ನಿಸುವಷ್ಟರ ಮಟ್ಟಿಗೆ ನಿಮ್ಗೆ ರಿಸಲ್ಟ್ ಬರ್ಬೋದು, ತೊಂದರೆ ಇಲ್ಲ. ಯಾಕಂದ್ರೆ ಆಗ ಕೂಡ ಏನಾಗುತ್ತೆ, ಅಷ್ಟಮಾಧಿಪತಿಯಾಗಿ ಬರ್ತಾನೆ ಕುಜ, ಇಲ್ಲ ಅಂತ ಏನಿಲ್ಲ. ಬಟ್ ಈ ತರ ಕನ್ಯಾ ರಾಶಿ ಅಂದ್ರೆ ಅವನಿಗೆ ಶತ್ರು ರಾಶಿ, ಅದು ಅಲ್ಲಿ ಪ್ರಾಬ್ಲಮ್ ಕೊಡುವಷ್ಟು ತುಲಾ ರಾಶಿಯಲ್ಲಂತೂ ಕೊಡ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಆ ಮೂಮೆಂಟ್ ಅಲ್ಲಿ ಲೋನ್ಗೆ ಬೇಕಾಗಿ ಅಪ್ಲೈ ಮಾಡಿ, ಅಥವಾ ಲೋನ್ ಪಾಸ್ ಆಗಿದ್ರೆ ಆ ಸಮಯದಲ್ಲಿ ತಗೊಳ್ಳಿ. ಅದು ಮೇ ಬಿ ನಿಮ್ಗೆ ಆ ಲೋನ್ ಅನ್ನ ತೀರಿಸ್ಲಿಕ್ಕೆ ಒಳ್ಳೆ ಸಹಾಯ ಮಾಡುವಂತ ಸಾಧ್ಯತೆಗಳು ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮಿಥುನ್ ರಾಶಿಯ ಗುರು ತುಲಾ ರಾಶಿಯನ್ನು ನೋಡ್ತಾ ಇದ್ದಾನೆ, ಕುಜನ ಮೇಲೆ ಗುರುವಿನ ದೃಷ್ಟಿ ಹೋಗುತ್ತೆ. ಇದರಿಂದಾಗಿ ಅದು ಫೇವರೇಬಲ್ ಆಗುವಂತ ಸಾಧ್ಯತೆಗಳು ಆ ಸಂದರ್ಭದಲ್ಲಿ ತೀರಾ ಜಾಸ್ತಿ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಫೇವರೇಬಲ್ ಆಗುತ್ತೆ. ಇನ್ನೊಂದೇನಂದ್ರೆ ಭೂಮಿ ವಿಚಾರ, ಮನೆ ವಿಚಾರ, ದಯವಿಟ್ಟು ಈಗ ಮಟ್ಟಿಗೆ ಈಗಿನ ಮಟ್ಟದಲ್ಲಿ ಬೇಡ, ಸ್ವಲ್ಪ ಸಮಯ ಅದನ್ನು ಪೋಸ್ಟ್ ಪೋನ್ ಮಾಡ್ಲಿಕ್ಕೆ ನೋಡಿ ಅಂತ ಹೇಳ್ತೇನೆ. ಇದು ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದ್ರೆ ನಾವು ಸಿಗಾಕೊಳ್ಬೇಕಾಗುತ್ತೆ. ಯಾಕಂದ್ರೆ ಯಾವಾಗ ನೀವು ಆ ಒಂದು ಘಟನೆಗಳನ್ನ ಘಟಿಸುವಂತೆ ಮಾಡ್ತೀರಾ, ಆವಾಗ ಏನಾಗುತ್ತೆ, ಗೋಚಾರದಲ್ಲಿ ಇಂತಹ ಒಂದು ಕಾಂಬಿನೇಷನ್ ಬಂದಾಗ ಸೊ ನಿಮ್ ನೀವು ಒಂದಷ್ಟು ವಿಚಾರಗಳಲ್ಲಿ ಸಫರ್ ಆಗ್ಬೇಕಾದಂತ ಅನಿವಾರ್ಯತೆ ಉಂಟು. ಈಗ ನಿಮ್ಗೆ ಅದು ಮಾಡ್ಲೇಬೇಕು ಸರ್, ಏನು ಮಾಡುವ, ಅಥವಾ ನಿಮ್ಮ ಪರ್ಸನಲ್ ಜಾತಕವನ್ನು ಯಾರಾದ್ರೂ ಒಳ್ಳೆ ಜ್ಯೋತಿಷಿಗಳಿಗೆ ತೋರಿಸಿ ಅವರಿಂದ ಮಾಹಿತಿಯನ್ನ ಪಡ್ಕೊಂಡು ಟೋಟಲಿ ವಿವರಣೆಗಳನ್ನ ಪಡ್ಕೊಂಡು ಪರಿಹಾರಗಳು ಪಡ್ಕೊಂಡು ನಂತರ ನೀವು ಪ್ರೊಸೀಡ್ ಆಗಿ, ಏನೂ ಸಮಸ್ಯೆ ಇಲ್ಲ. ಈಗ ಈಗ ನಿಮ್ಮ ಜಾತಕದಲ್ಲಿ ಆ ಯಾವುದು ದಶಾಭುಕ್ತಿ ನಡೀತಾ ಉಂಟು ಅದು ಬಹಳ ಸ್ಟ್ರಾಂಗ್ ಆಗಿದೆ ಅಂದಾಗ ಸಮಸ್ಯೆಗಳು ಡೆಫಿನೆಟ್ ಆಗಿ ಕಡಿಮೆ ಆಗ್ತವೆ. ಒಂದು ವೇಳೆ ವೀಕ್ ದಶೆನೇ ನಡೀತಾ ಉಂಟು, ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಈಗ ಎಂಟನೇ ಮನೆ ಅಧಿಪತಿಯ ದಶೆನೇ ನಡೀತಾ ಉಂಟು, ಅಥವಾ ವ್ಯಯಾಧಿಪತಿಯ ದಶೆನೇ ನಡೀತಾ ಉಂಟು, ಅಥವಾ ಶನಿ ದಶೆನೇ ನಡೀತಾ ಉಂಟು, ಅಥವಾ ನಿಮ್ಗೆ ಮೊದಲೇ ಹೇಳಿದೆ ಬುಧ ಮತ್ತೆ ಆ ಕುಜನ ದಶೆ ನಡೀತಾ ಉಂಟು ಅಂದಾಗ ಮೇ ಬಿ ಅದು ಸಮಸ್ಯೆ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ತೀರಾ ಜಾಸ್ತಿ ಆಗ್ಬಿಡ್ದ. ಆವಾಗ ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆನಾ? ಈಗ ಏನಾಗುತ್ತೆ ಗೊತ್ತಾ ಸರ್, ಕನ್ಯಾ ರಾಶಿ ಕನ್ಯಾ ಲಗ್ನದ ಹೀಗೇನೆ ಸರ್, ಏನ್ ನಮಗೆ ಮುಂದೆ ಬರ್ಲಿಕ್ಕೇನೆ? ನಾ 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 ಹಾಗೆಲ್ಲ ಎಲ್ಲ ಒಳ್ಳೇದಿದೆ. ನಾನು ಹೇಳಿದ್ದು ನಿಮ್ಮ ಆರೋಗ್ಯದ ವಿಚಾರ ಮತ್ತೆ ಸಡನ್ ಆಗಿ ಆಗುವಂತ ಘಟನೆಗಳ ಬಗ್ಗೆ ಮಾತ್ರ ಹೇಳಿದ್ದೇನೆ, ಬೇರೆ ವಿಚಾರ ಮಾತಾಡಿಲ್ಲ. ಹಾ, ಇಲ್ಲೇನಾಗುತ್ತೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಶುಕ್ರ ಮತ್ತೆ ಗುರುವಿನ ಕಾಂಬಿನೇಷನ್ ಇದೆ, ಹನ್ನೊಂದನೇ ಮನೆಯಲ್ಲಿ ಬುಧ ಮತ್ತೆ ಸೂರ್ಯನ ಕಾಂಬಿನೇಷನ್ ಇದೆ, ಓಕೆನಾ? ತೋ ಇದು ನಿಮ್ಗೆ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮ ಬಿಸ್ನೆಸ್ ನಡೆಯುತ್ತೆ, ನಿಮ್ಮ ಕೆಲಸ ನಡೆಯುತ್ತೆ, ನಿಮ್ಗೆ ಸ್ಯಾಲ್ರಿ ಬರುತ್ತೆ, ನಿಮ್ಗೆ ಲಾಭ ಆಗುತ್ತೆ, ಎವ್ರಿಥಿಂಗ್ is fine, ಎಲ್ಲ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ನಮ್ಮ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಈ ವರ್ಷ ವಿಶೇಷ ರೀತಿಯಲ್ಲಿ ಮನೆ, ಭೂಮಿ, ವಾಹನ ಮಾಡುವಂತ ಯೋಗ ಅಲ್ಟಿಮೇಟ್ ಆಗಿ ಕ್ರಿಯೇಟ್ ಆಗಿದೆ. ದಯವಿಟ್ಟು ಅದಕ್ಕೆ ಬೇಕಾಗಿ ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಬಟ್ ಕುಜ ತುಲಾ ರಾಶಿಯನ್ನ ಪ್ರವೇಶ ಮಾಡಲಿ ಈ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿ ಒಂದು ಸ್ಕೆಚ್ ಹಾಕಿ ಅಂತ ಹೇಳ್ತೇನೆ, ಒಂದು ನಿರ್ಣಯ ತಗೊಳ್ಳಿ ಅಂತ ಹೇಳ್ತೇನೆ, ಒಂದು ಫೌಂಡೇಶನ್ ಹಾಕಿ ಅಂತ ಹೇಳ್ತೇನೆ. ಅದು ಒಳ್ಳೆ ರೀತಿಯ ರಿಸಲ್ಟ್ ಅನ್ನು ಕೊಡೋದು ಡೌಟೇ ಇಲ್ಲ. ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಬೇಕು, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅದು ಗೊತ್ತಾಗ್ಬೇಕು ನಿಮ್ಗೆ. ಯಾಕೆ ಪ್ರಿಕಾಷನ್ ಅಷ್ಟೇ ಕೊಡ್ತಾ ಇದ್ದೇನೆ ಹೊರತು ಹೆದರ್ ಸರ್, ಬಾಕಿ ವಿಚಾರ ಎವ್ರಿಥಿಂಗ್ is fine, ಎಲ್ಲ ಚೆನ್ನಾಗಿದೆ, ಯಾವುದೇ ರೀತಿ ಕೂಡ ಪ್ರಾಬ್ಲಮ್ ಬರಲ್ಲ. ಇಲ್ಲಿ ಪ್ರಿಕಾಷನ್ ತಗೊಂಡ್ರೆ ಇಲ್ಲಿ ಕೂಡ ಫೈನೇ, ಏನು ಸಮಸ್ಯೆ ಇಲ್ಲ. ಹಾಗಾದ್ರೆ ಏನ್ ಏನ್ ಮಾಡ್ಬೇಕು ಈಗ ನೀವು ಅಲ್ವಾ? ಫಸ್ಟ್ ಆಫ್ ಆಲ್, ಒಂದು ವೇಳೆ ನಿಮಗೆ ತುಂಬಾ ಸಿಟ್ಟು ಬರೋದಿದ್ರೆ ದಯವಿಟ್ಟು ಅದನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಮೆಡಿಟೇಷನ್ ಮಾಡಿ, ಕಾಮಾಗಿರಿ ಕೂಲಾಗಿರಿ. ಬೆಳಿಗ್ಗೆ ಎದ್ದ ತಕ್ಷಣನೇ ಎರಡು ಗ್ಲಾಸ್ ನೀರನ್ನ ಬಾಯನ್ನ ಮುಕ್ಕಳಿಸಿ, ಈ ತರ ಮುಕ್ಕಳಿಸಿ ಕುಡಿಲಿಕ್ಕೆ ಪ್ರಯತ್ನ ಮಾಡಿ. ಆರೋಗ್ಯ ಬಹಳ ಸುಸ್ಥಿತಿಯಲ್ಲಿರುತ್ತೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದು ಒಂದನೇ ಟೆಕ್ನಿಕ್ ಆಯ್ತು. ಎರಡನೇ ಟೆಕ್ನಿಕ್ ನೀವೇನ್ ಮಾಡ್ಬೇಕು, ತೊಗರಿಬೇಳೆ. ಇದಕ್ಕೆ ಅತ್ಯುತ್ತಮವಾದ ಪರಿಹಾರನೇ ತೊಗರಿಬೇಳೆ. ಹಾಗಾದ್ರೆ ತೊಗರಿಬೇಳೆ ಮನೆಯಲ್ಲಿ ಯಾರಿದ್ದಾರೆ ಅವ್ರಿಗೆ ಹೇಳಿ, ಖುದ್ದು ನೀವು ಕೂಡ ಮಾಡ್ಕೊಳ್ಳೋದು. ಒಂದು ಮುಷ್ಟಿ ತೊಗರಿಬೇಳೆನ ಇಟ್ಕೊಂಡು ಇಡೀ ದೇಹಕ್ಕೆ ಕ್ಲಾಕ್ ವಾಯ್ಸ್ ಅಲ್ಲಿ ಅಲ್ವಾ, ಗಡಿಯಾರದ ಆಕಾರದಲ್ಲಿ, ಗಡಿಯಾರದ ಸುತ್ತ, ಗಡಿಯಾರ ಹೇಗೆ ಸುತ್ತುತ್ತೆ ಆ ತರ ಕ್ಲಾಕ್ ವಾಯ್ಸ್ ಅಲ್ಲಿ ಪ್ರದಕ್ಷಿಣಾಕಾರದಲ್ಲಿ ಅದನ್ನ ನಿವಾಳಿಸಿ ತೆಗೆದು ಏಳು ಬಾರಿ ಅದನ್ನೊಂದು ಪೇಪರಲ್ಲಿ ಕಟ್ಟಿ ಹೊರಗೆ ಹಾಕಿ, ಯಾರು ಕಾಲು ಹಾಕದ ಜಾಗಕ್ಕೆ ಹಾಕಿ, ನೀರಲ್ಲಿ ಹರಿಯಬೇಡಿ, ಪರವಾಗಿಲ್ಲ. ಇದನ್ನ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನವರೆಗೂ ಮಾಡಿಕೊಳ್ಳಿ. ಓಕೆ, ಒಂದ್ ಒಳ್ಳೆ ರಿಸಲ್ಟ್ ಬರುತ್ತೆ. ಅದ್ರಲ್ಲಿ ಏನ್ ತೊಂದರೆ ಬರಬೇಕು ಡೆಫಿನೆಟ್ ಆಗಿ ಅದು ಬರಲ್ಲ. ಓಕೆನಾ? ಒಂದು ವಿಚಾರ. ಎರಡನೇದಾಗಿ ಏನ್ ಮಾಡ್ಬೇಕಂದ್ರೆ ರೆಡ್ ಕಲರ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ. ಮನೆಯಲ್ಲಿ ರೆಡ್ ಕಲರ್ ಇದ್ರೆ ದಯವಿಟ್ಟು ಆ ರೆಡ್ ಕಲರ್ ಅನ್ನ ಬಳಸಲಿಕ್ಕೆ ಹೋಗಬೇಡಿ. ಅಥವಾ ರೆಡ್ ಕಲರ್ನ ಚಾದರ್ ಇರ್ಬೋದು, ಬೆಡ್ಶೀಟ್ ಯಾವ್ದಾದ್ರು ಅದನ್ನ ಬಳಸೋದು ಅಗತ್ಯ ಇಲ್ಲ. ಯಾವ್ದಾದ್ರು ಫಂಕ್ಷನ್ಗೆ ಹೋಗುವಾಗ ರೆಡ್ ಕಲರ್ ಬಟ್ಟೆ ಓಕೆ, ಪರವಾಗಿಲ್ಲ. ಬಟ್ ನಿರಂತರ ರೆಡ್ ಕಲರ್ ಬಳಸುವವರು ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ ನಂತರ ತೊಗರ್ಬೇಳೆ ದಾಲ್ ಅಂತ ಏನಿದೆ ಅಥವಾ ತೊಗರ್ಬೇಳೆ ಕಿಚಡಿ ಏನಿದೆ, ದಯವಿಟ್ಟು ಅದನ್ನ ಕನ್ಸ್ಯೂಮ್ ಮಾಡಬೇಡಿ. ಆದಷ್ಟು ತೊಗರ್ಬೇಳೆಯನ್ನ ತಿನ್ನುವುದನ್ನ ಕಡಿಮೆ ಮಾಡಿ. ಇದು ಮತ್ತಷ್ಟು ಫೇವರೇಬಲ್ ಆದಂತ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೇ ಕೊಡುತ್ತೆ. ಆನಂತರ ಎಲ್ಲಿ ಸುಬ್ರಹ್ಮಣ್ಯನ ಟೆಂಪಲ್ ಇದೆ, ಹಾಗಾದ್ರೆ ಸುಬ್ರಹ್ಮಣ್ಯ ಟೆಂಪಲ್ಗೆ ನೀವು ತೊಗರಿಬೇಳೆ ಪಾಯಸ ಮಾಡಿ ಕೊಡ್ಬೋದು ಒಂದು. ಆನಂತರ ನೀವು ತೊಗರಿಬೇಳೆ ಪಾಯಸವನ್ನು ಮಾಡಿ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಹಂಚ್ಬೋದು. ಆವಾಗ ಕೂಡ ಆ ಕುಜನಿಂದ ಬರ್ತಕ್ಕಂತಹ ನೆಗೆಟಿವ್ ಇಂಪ್ಯಾಕ್ಟ್ ನ ಒಂದು ಪರಿಣಾಮ ಏನಿರುತ್ತೆ ಅದು ಎಲ್ಲೋ ಒಂದು ಕಡೆ ಡೈವರ್ಟ್ ಆಗುತ್ತೆ. ಅದು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ. ಬೇರೆ ಏನ್ ಮಾಡ್ಬೇಕಂತ ಸುಬ್ರಹ್ಮಣ್ಯ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನೀವು ಚೆನ್ನಾಗಿರ್ತೀರಾ. ನಿಮ್ಮ ಅಕ್ಕಪಕ್ಕದ ಮನೆಯವರ ಜೊತೆಗೆ, ನಿಮ್ಮ ಒಡ ಹುಟ್ಟಿದವ್ರ ಜೊತೆಗೆ, ರಕ್ತ ಸಂಬಂಧಿಗಳ ಜೊತೆಗೆ ಒಂದು ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಇದು ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ನಿಮ್ಗೆ ಏನ್ ತೊಂದರೆ ಆಗ್ಬೇಕು, ಹೆಲ್ತ್ ಏನ್ ಪ್ರಾಬ್ಲಮ್ ಆಗ್ಬೇಕು, ಅಥವಾ ನಾನು ಹೇಳಿದ ಏನ್ ಸಮಸ್ಯೆಗಳು ನಿಮ್ಗೆ ಬರಬೇಕು, ಮೇ ಬಿ ಬರಕ್ಕಿಲ್ಲ. ತುಂಬಾ ಫೇವರಬಲ್ ರಿಸಲ್ಟ್ ಬರುತ್ತೆ. ಆನಂತರ ಸಾಧ್ಯ ಆದ್ರೆ ಯಾವ್ದಾದ್ರು ಒಂದು ಫ್ಯಾಮಿಲಿ ಇರ್ಬೋದು ಅಥವಾ ಯಾರ ಅವ್ರದ್ದೊಂದು ಜವಾಬ್ದಾರಿಯನ್ನು ತಗೊಂಡು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ, ಅಥವಾ ಎಮರ್ಜೆನ್ಸಿ ಯಾರಿಗಾದ್ರೂ ಆಗ್ತಾ ಉಂಟು ಅಂತಾದ್ರೆ ಅಲ್ವಾ ಅವ್ರಿಗೆ ಹೆಲ್ಪ್ ಮಾಡಿ ಅಂತ ಹೇಳ್ತೇನೆ. ಇದು ಕೂಡ ನಿಮ್ಮ ಪಾಲಿಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ರೋಡಲ್ಲಿ ಯಾರಿಗೂ ಆಕ್ಸಿಡೆಂಟ್ ಆಯ್ತು, ನಿಮ್ಮಲ್ಲಿ ವಾಹನ ಇದೆ, ಅವ್ರಿಗೆ ಬಿಟ್ಟುಕೊಡಿ, ಅವ್ರನ್ನ ಹಾಸ್ಪಿಟಲ್ಗೆ ಸಾಗಿಸಿ, ಅದರಲ್ಲಿ ಎಮರ್ಜೆನ್ಸಿಯಲ್ಲಿ ಕೆಲಸ ಮಾಡಿ, ಇದು ಕೂಡ ನಿಮಗೆ ತುಂಬಾ ಫೇವರಬಲ್ ರಿಸಲ್ಟ್ ಅನ್ನು ಕೊಡುತ್ತೆ. ಹಾ, ಯಾವುದೇ ಕಾರಣಕ್ಕೂ ಮನೆಯ ಅಥವಾ ನಿಮ್ಮ ಬಿಲ್ಡಿಂಗ್ನ ವಾಚ್ಮ್ಯಾನ್ಗೆ ಬೈಯುವುದಾಗ್ಲಿ, ಪೊಲೀಸರಿಗೆ ಬೈಯುವುದಾಗ್ಲಿ, ಟ್ರಾಫಿಕ್ ಪೊಲೀಸ್ಗೆ ಬೈಯುವುದಾಗ್ಲಿ, ಸೇನೆಗೆ ಬೈಯುವುದಾಗ್ಲಿ ಇದನ್ನ ಮಾಡ್ಲೇಬಾರ್ದು. ಇದನ್ನ ಮಾಡಿದ್ರೆ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಉಂಟು. ಇದರಲ್ಲಿ ಕೂಡ ಪ್ರಿಕಾಷನ್ ತಗೊಳ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ಓಕೆನಾ? ಓವರ್ ಆಲ್ ಇಷ್ಟೆಲ್ಲ ಮಾಡ್ಕೊಳ್ಳಿಪ್ಪ, ಒಂದು ಒಳ್ಳೆ ರಿಸಲ್ಟ್ ಅನ್ನ ನಮ್ಮ ಕನ್ಯಾ ರಾಶಿ ಕನ್ಯಾ ಲಗ್ನದವರು ಡೆಫಿನೆಟ್ ಆಗಿ ಅನುಭವಿಸಿ ಅನುಭವಿಸ್ತಾರೆ. ತುಂಬಾನೇ ಫೇವರೇಬಲ್ ಕೂಡ ಆಗೇ ಆಗುತ್ತೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ನಮ್ಮ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಯಾವ ತರ ಪ್ರಾಬ್ಲಮ್ ಬರ್ಬೋದು ಮತ್ತೆ ಪ್ರಿಕಾಷನ್ ಏನ್ ತಗೊಳ್ಬೇಕು. ದಯವಿಟ್ಟು ಹೇಳಿದ್ದೇನೆ, ಬೇರೆ ರಾಶಿಗಳ ಬಗ್ಗೆ ಕೂಡ ಹೇಳ್ತೇನೆ, ಚಿಂತೆ ಮಾಡಬೇಡಿ. ಬಟ್ ಇವ್ರಿಗೆ ಇದು ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಬೇಗನೆ ವಿಡಿಯೋ ಮಾಡ್ಬೇಕಾಯ್ತು. ಪ್ರಿಕಾಷನ್ ತಗೊಳ್ಳಿಕ್ಕೆ ಬೇಕಾಗಿ ಮಾತ್ರ ವಿಡಿಯೋ ಮಾಡಿದ್ದೇನೆ, ಅರ್ಥ ಮಾಡ್ಕೊಂಡು ಗೆದ್ದು ಬಿಡ್ತೀರಾ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಅಲ್ಲಿ ಇನ್ನೊಮ್ಮೆ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.